ಬಂಟ್ವಾಳ ತಾಲೂಕು ಕುಲಾಲ ಸುಧಾರಕ ಸಂಘದ ವತಿಯಿಂದ ಬಿಸಿರೋಡಿನ ಪೊಸಳ್ಳಿಯ ಕುಲಾಲ ಸಮುದಾಯ ಭವನದಲ್ಲಿ ಯುವ ಪ್ರೇರಣೆ 2025 ಬ್ಯಾಂಕಿಂಗ್ ಸಾಲ ಮತ್ತು ಸ್ವ ಉದ್ಯೋಗ ಮಾಹಿತಿ ಕಾರ್ಯಾಗಾರವನ್ನು ಕೆನರಾ ಬ್ಯಾಂಕಿನ ಸೀನಿಯರ್ ಮ್ಯಾನೇಜರ್ ಪುರಂದರ ಉದ್ಘಾಟಿಸಿದ್ದಾರೆ. ಎಸ್.ಎಸ್.ಎಲ್.ಸಿ. ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ 11 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗಿದೆ. ಏಷ್ಯಾ ಡೆಫ್ ರ್ಯಾಪಿಡ್ ಚಾಂಪಿಯನ್ ಚೆಸ್ನಲ್ಲಿ ಚಿನ್ನದ ಪದಕ ವಿಜೇತೆ ಅಂತಾರಾಷ್ಟ್ರೀಯ ಚೆಸ್ ಆಟಗಾರ್ತಿ ಯಶಸ್ವಿ ಕುಲಾಲ್ ರವರನ್ನ ಸನ್ಮಾನಿಸಲಾಗಿದ್ದು, ಸಭಾಧ್ಯಕ್ಷತೆಯನ್ನ ಸಂಘದ ಅಧ್ಯಕ್ಷ ಬಿ ರಮೇಶ್ ಸಾಲ್ಯಾನ್ ಸಂಚಯಗಿರಿ ವಹಿಸಿದ್ದಾರೆ. ಜಯಂತ ಅಗ್ರಬೈಲು ಕಾರ್ಯಕ್ರಮ ನಿರೂಪಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಕೊಡಗು ಜಿಲ್ಲಾ ಕುಲಾಲ ಸಂಘದ ಅಧ್ಯಕ್ಷ ನಿವೃತ್ತ ಪೊಲೀಸ್ ಅಧಿಕಾರಿ ಕುಶಾಲಪ್ಪ ಮೂಲ್ಯ, ಕುಲಾಲ ಯುವ ವೇದಿಕೆಯ ಜಿಲ್ಲಾಧ್ಯಕ್ಷ ಲ ಅನಿಲ್ ದಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
18 ವರ್ಷಕ್ಕೆ ಬರುವ ಮಗು ಇವತ್ತು APY ಬೇಕು ಅಂತ ಸಾರ್ವಜನಿಕ ವಲಯದ ಬ್ಯಾಂಕಲ್ಲಿ ಒಂದು ಅಕೌಂಟ್ ಮಾಡಿ APY ಮಾಡಿಸಿದ್ರೆ ಅವನಿಗೆ 40-42 ರೂಪಾಯಿ ಕಟ್ಲಿಕ್ಕೆ ಬರ್ತದೆ. ಎಲ್ಲಿಂದ ಕಟ್ಟಬೇಕು ತಿಂಗಳಿಗೆ? ಅವ 60 ವರ್ಷ ತನಕ ಕಟ್ಟಬೇಕು. ಅವ 60 ವರ್ಷದಿಂದ ಅವನಿಗೆ 1,000, 2,000, 3,000, 4,000, 5,000 ತನಕದ ಪೆನ್ಷನ್. 5,000ಕ್ಕೆ ಸಾಧಾರಣ 160 ರೂಪಾಯಿ ತನಕ ಏನೋ ಬರ್ತದೆ ಈಗ ಅವನಿಗೆ ಕಟ್ಟಲಿಕ್ಕೆ. ಅದು ಖರ್ಚು ಗೊತ್ತೇ ಆಗ್ಲಿಕ್ಕಿಲ್ಲ ನಮ್ಗೆ, ಅದಕ್ಕಿಂತ ಜಾಸ್ತಿ ಖರ್ಚು ನಾವು ಮಾಡ್ತೀವಿ. 40 ವರ್ಷ ಅವನ 60 ವರ್ಷ ತನಕ ಅವನು ಪೇಮೆಂಟ್ ಮಾಡಿದರೆ 61ನೇ ವರ್ಷದಿಂದ ಅವನ ಜೀವಿತಾವಧಿ ತನಕ ಅವನಿಗೆ ಪೆನ್ಷನ್ ಸಿಗ್ತದೆ. ಇದಕ್ಕೆ ನಾವು ಕರಿತೀವಿ ಅಟಲ್ ಪೆನ್ಷನ್ ಯೋಜನಾ ಅಂತೇಳಿ. ಅದೇ ರೀತಿಯಲ್ಲಿ ಇನ್ನೂ ಒಂದು ಸ್ಕೀಮ್ ನೀವು ಕೇಳಿರ್ಬೋದು, ಇನ್ಸೂರೆನ್ಸ್ಗೆ ಸಂಬಂಧಪಟ್ಟಿರುವಂಥದ್ದು, PMSBY ಮತ್ತು PMJDY ಅಂತೇಳಿ. ಪ್ರೈಮ್ ಮಿನಿಸ್ಟರ್ SBY ಅಂತಂದರೆ ಜೀವನ್ ಜ್ಯೋತಿ ಭೀಮಾ ಯೋಜನಾ ಮತ್ತು SBY ಅನ್ನುವಂಥದ್ದು ನಿಮ್ಮ ಆಕ್ಸಿಡೆಂಟಿಗೆ ಸಂಬಂಧಪಟ್ಟಿರುವಂಥದ್ದು. ಅದರಲ್ಲಿ ಬರೀ 20 ರೂಪಾಯಿಗೆ ನಿಮಗೆ ಗ್ಯಾರಂಟಿ, 20 ರೂಪಾಯಿಗೆ ನಿಮಗೆ 2 ಲಕ್ಷ ಗ್ಯಾರಂಟಿ. 20 ರೂಪಾಯಿ ಎಷ್ಟಕ್ಕೆ ತಿಂಗಳಿಗ? 20 ರೂಪಾಯಿ ಬರೀ ಒಂದು ವರ್ಷಕ್ಕೆ. ಒಂದು ವರ್ಷಕ್ಕೆ ನೀವು 20 ರೂಪಾಯಿ ನಿಮ್ಮ ಅಕೌಂಟಿಂದ ಕಟ್ಟಾದರೆ ಯಾವಾಗ? ಮೇ 31ನೇ ತಾರೀಕಿಗೆ ನೆಕ್ಸ್ಟ್ ಒಂದು ವರ್ಷಕ್ಕೆ ಏನಾದರೂ ಅವಘಡ ಆದಲ್ಲಿ, ಆಕ್ಸಿಡೆಂಟ್ ಆದಲ್ಲಿ, ಡೆತ್ ಆದಲ್ಲಿ 2 ಲ್ಯಾಕ್ ರುಪೀಸ್ ನಿಮಗೆ ಕ್ಲೇಮ್ ಮಾಡಲಿಕ್ಕೆ ಸಾಧ್ಯತೆಗಳಿದ್ದಾವೆ. ಅಂದರೆ ಅವಘಡ ಆದಲ್ಲಿ ಅವರಿದ್ದಿಲ್ಲ, ಅವರ ನಾಮಿನಿ ಕ್ಲೇಮ್ ಮಾಡುವುದು. 18 ವರ್ಷಕ್ಕೆ ಬರುವ ಮಗು ಇವತ್ತು APY ಬೇಕು ಅಂತ ಸಾರ್ವಜನಿಕ ವಲಯದ ಬ್ಯಾಂಕಲ್ಲಿ ಒಂದು ಅಕೌಂಟ್ ಮಾಡಿ APY ಮಾಡಿಸಿದ್ರೆ.